ಭಲೆ ಭಲೆ, ಅಂತೂ ಚಾಣಾಕ್ಷ ಬೇಟೆ ನನ್ನಿಂದ ತಪ್ಪಿಸಿಕೊಂಡಿತ್ತು. ನಾ ಗುರಿಯಿಟ್ಟ ಬೇಟೆ ನನ್ನ ಅಕ್ಷಿಪಟಲದಿಂದ ತಪ್ಪಿಸಿಕೊಂಡರು ನನ್ನ ಪ್ರಾಣಾಂತಕ ಶರಕ್ಕೆ ಬಲಿಯಾಗಲೇಬೇಕು. ಆ ಬೇಟೆಗೇನು ಗೊತ್ತು, ಈ ಸರ್ಪಾಕ್ಷಿಪುರದ ಮಹಾರಾಜ ಸರ್ಪಕಾಯನ ಸುಪುತ್ರ ಈ ವಜ್ರಾಂಕುಶನಿಗೆ ಶಬ್ದವೇದಿ ವಿದ್ಯೆನೂ ಗೊತ್ತು ಅಂತ. ಜನಕನ ಆಜ್ಞೆಯಂತೆ ಸರ್ಪಾಕ್ಷಿಪುರದ ಜನರ ರಕ್ಷಣೆಗಾಗಿ ಕಾಡು ಪ್ರಾಣಿಗಳ ದಾಳಿಯನ್ನ ಹಾಗೂ ಶತ್ರುಗಳ ದಾಳಿಯನ್ನ ತಡೆಯುವುದು ಈ ವಜ್ರಾಂಕುಶನ ಕರ್ತವ್ಯ.
ದಯವಿಟ್ಟು ನನ್ನ ರಕ್ಷಿಸಿ. ಆ ವ್ಯಾಘ್ರ ನನ್ನ ಅಟ್ಟಿಸ್ಕೊಂಡು ಇತ್ತಲೇ ಬರ್ತಾ ಇದೆ. ದಯವಿಟ್ಟು ರಕ್ಷಿಸಿ.
ಧೈರ್ಯಗೆಡಬೇಡ ರೇ, ಧೈರ್ಯಗೆಡಬೇಡ. ಯಾರು ನೀನು? ನಿನ್ನನ್ನು ಅಂಟಿಸಿಕೊಂಡು ಬಂದ ಆ ರಾಕ್ಷಸ ಯಾರವನು?
ನಾನು ವನವಿಹಾರಕ್ಕೆ ಅಂತ ಇತ್ತ ಬರ್ತಾ ಇದ್ದೆ. ಅದು ಆ ವ್ಯಾಘ್ರ ಇದೆಯಲ್ಲ, ನನ್ನನ್ನ ಅಟ್ಟಿಸ್ಕೊಂಡು ಬಂತು.
ಹೆದರಬೇಡ ರೇ, ಹೆದರಬೇಡ. ನೋಡು, ಈ ಧನುರ್ಧಾರಿ ಕೈಯಲ್ಲಿ ಧನುಸ್ಸನ್ನು ಹಿಡಿದಿರುವುದೇ ಕ್ರೂರ ಪ್ರಾಣಿಗಳನ್ನ ಬಲಿ ತೆಗೆದುಕೊಳ್ಳಲು.
ಆರ್ಯ ಬೇಡ, ಆರ್ಯ ಬೇಡ. ಎಷ್ಟೇ ಆದ್ರೂ ಅದು ಮೂಕ ಪ್ರಾಣಿ. ಮೂಕ ಪ್ರಾಣಿನ ಬಲಿ ತೆಗೆದುಕೊಳ್ಳೋದು ತಪ್ಪು ತಾನೆ?
ಅಡ್ಡ ಬರಬೇಡ. ನೋಡು, ನಿನ್ನಂತ ಸುಂದರಿಯನ್ನ ಆ ಕ್ರೂರ ಪ್ರಾಣಿ ಬಲಿ ತೆಗೆದುಕೊಂಡು ಬಿಟ್ಟಿದ್ರೆ?
ಶಿವಭಕ್ತೆ ಈ ವರುಣಿಕಾಳನ್ನ ಕಾಪಾಡೋದಕ್ಕೋಸ್ಕರ ಆ ಮಹಾದೇವ ನಿಮ್ಮಂಥವರನ್ನ ಕಳಿಸಿಕೊಡ್ತಾನೆ ಇರ್ತಾನೆ.
ಓಹೋ, ಆ ಮಹೇಶ್ವರನ ಮೇಲೆ ಅಷ್ಟೊಂದು ನಂಬಿಕೆ ನಿನಗೆ?
ಆಹಾ, ಭಕ್ತಿಯೇ ನಂಬಿಕೆ, ನಂಬಿಕೆಯೇ ಮಹೇಶ್ವರ.
ರೂಪ ಸಂಪನ್ನೆ, ಹರಿಣ ನೇತ್ರಿಯಾದ ನೀನು ಯಾವ ಪುರದ ರಾಜಕುಮಾರಿ?
ತಮ್ಮ ಕಲ್ಪನೆಯಂತೆ ನಾನು ವಾಂಛಿತಪುರದ ಹಂಸಾನಂದ ರಾಜರ ಏಕೈಕ ಸುತೆ ವರುಣಿಕ.
ಓಹೋ, ವರುಣಿಕಾ, ಹೆಸರು ಕೇಳಿದ್ದೆ, ಆದರೆ ಪ್ರತ್ಯಕ್ಷವಾಗಿ ನೋಡುವ ಭಾಗ್ಯ ಈ ವಜ್ರಾಂಕುಶನಿಗೆ ಇವತ್ತು ಒಲಿದು ಬಂತು.
ವಜ್ರಭೂಷಿತ ವಜ್ರಾಂಕುರ ನಿಮ್ಮನ್ನು ಸಂಧಿಸುವ ಅದೃಷ್ಟ ನೀಡಿದ್ದು ಆ ದೇವ ಮಹೇಶ್ವರನಲ್ಲದೆ ಮತ್ತಿನ್ಯಾರು? ಆ ವ್ಯಾಘ್ರ ಇತ್ತ ಕಡೆ ಮತ್ತೆ ಬರುತ್ತಿದೆ. ನನಗೆ ತುಂಬಾ ಭಯವಾಗ್ತಿದೆ.
ಹೆದರಬೇಡ, ತೆಗೆದುಕೋ ಈ ಧನಸ್ಸು. ಕಂಗಳದ ಹೂಡು ಬಾಣವನ್ನ ಚಿಮ್ಮಲೆ ಆ ವ್ಯಾಘ್ರ ದೇಹದಿಂದ ಬಿಸಿ ನೆತ್ತರು. ತಗೋ.
ವಜ್ರಾಂಕುಶ, ಯಾಕೋ ಏನೋ ನನ್ನ ದೇಹ ಕಂಪಿಸುತ್ತಿದೆ.
ಸರ್ವಾಂಗ ಸುಂದರಿ, ಚಿತ್ತ ಚಂಚಲಗೊಳಿಸದೆ ಏಕಾಗ್ರತೆಯಿಂದ ಹೂಡು ಬಾಣವನ್ನ. ಹ್ಮ್ ಸುಂದರಿ, ನಿನ್ನ ಗಮನವೆಲ್ಲ ನನ್ನ ಕಡೆ ಏಕೆ? ನಿನ್ನ ಕೈಗಳೆರಡು ಏಕೆ ನಡುಗುತ್ತಿವೆ?
ವಜ್ರಾಂಕುಶ, ನನ್ನ ಪಂಚೇಂದ್ರಿಯಗಳು ಯಾಕೋ ನಿಯಂತ್ರಣವನ್ನು ತಪ್ಪುತ್ತಿದೆ. ನನಗೆ ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ. ನಾನು ನಿಮ್ಮ ಪ್ರೇಮಾಂಕುರದಲ್ಲಿ ಅನುರಕ್ತಳಾಗ್ತಾ ಇದ್ದೇನೆ ಪ್ರಿಯತಮ.
ನಾಚಿ ಓಡಿದಳು ಮದನ, ನೋಡಿ ನಿನ್ನ ಈ ಸುಂದರ ನಯನ ಮದನ.
ನಿನ್ನ ಅಂತರಾಳದಿಂದ ಬಂದ ಮಾತು
ಸತ್ಯ ಸತ್ಯ. ಅದ ನೋಡು, ನಮ್ಮಿಬ್ಬರ ಈ ಪ್ರೇಮಾಂಕುರ ಕಂಡು ಆ ವ್ಯಾಘ್ರ ಕೂಡ ನಮ್ಮನ್ನು ಹರಿಸಿ ಅತ್ತ ಧಾವಿಸುತ್ತಿದೆ.
ನಮ್ಮಿಬ್ಬರ ಪ್ರೇಮಾಂಕುರಕ್ಕೆ ಮುನ್ನಡೆ ಬರೆಯಲು ಆ ಪರಶಿವನೇ ವ್ಯಾಘ್ರ ರೂಪದಲ್ಲಿ ಬಂದಿರಬೇಕು.
ಈ ವರುಣಿಕಾ ಇನ್ನು ಮುಂದೆ ಸಪ್ತಾಕ್ಷಿಪುರದ ಮಹಾರಾಣಿ, ಈ ನಿಮಗೆ ಅಭಿಷಕ್ತ ರಾಣಿ.
ಮದನ.
ಓ ಮದನ ಮನಮೋಹಿನಿ ನೀಯಾರಲೆ, ಕಂಡೆ ಮನಮೋಹಕ ಮಯ ಕಳೆ. ಭಾವನೆಯ ಬರಸೆಳೆದ ಶೂರ ಶಾಕುಂತಲೆ, ಮೆಲುಬಾಗೆ ಅರಳಿದೆ ಮನದಿ ಪ್ರೇಮ ಕಾವ್ಯಂಗಳೇ. ಅರಿಯೇನೋ ಬದಲಾದ ಹಾಗಿದೆ, ಮಳೆ ಬಿಲ್ಲೊಂದು ಮೈಗಂಟಿದೆ.
ಸಮಯ ಸಲಿಗೆಯಾದಂತೆ ಭ್ರಮರ ಸೋಕೆ ಸುಳಿದು ಬಂತೆ, ಚರಿತೆ ಮೆಲುಗೆ ಮೊದಲ ಕವಿತೆ ಒಲವ ತೆರೆದು ಬಂತೆ.
ಓ ಮದನ ಮನಮೋಹಿನಿ ನೀಯಾರಲೆ, ಕಂಡೆ ಮನಮೋಹಕ ಮಯ ಕಡೆ. ಮಧುರ ಮೆಲ್ಲು ಸಿರಸವಿನಾದ ಅದು ಮಿತಿಯ ಮೀರೆ ಅಪರಾಧ.
ಎದೆಯ ಒಳಗೆ ಇರೋ ಕಿಡಿಯಿಂದ ಶುರು ಮಾಡೋ ಚಂದ ಬೆಳಕುಂದ.
ಮತ್ತೆ ಮತ್ತೆ ಮತ್ತು ಬರೋ ಹಾಗೆ ಕಣ್ಣು ಕಣ್ಣಿಗೆನೆ ಮುತ್ತುಗಳ ನೀಡಿದೆ.
ನರಗಳು ಕತ್ತಿಗಳ ಬೀಸದೆ ಹೊಸ ವರಸೆಯ ಕಥೆಗಳ ಹೇಳಿದೆ.
ಅರಿಯೇನೋ ಬದಲಾದ ಹಾಗಿದೆ, ಮಳೆ ಬಿಲ್ಲೊಂದು ಮೈಗಂಟಿದೆ.
ಸಮರ ಸಲುಗೆಯಾದಂತೆ ಭ್ರಮರ ಸೋಕೆ ಸುಳಿದು ಬಂತೆ, ಸುಖದ ನದಿಯ ಸುಳಿಯಲಿ ಸಖಿಯ ಹೃದಯ ಮುಳುಗಿದಂತೆ.
ಪ್ರೇಮ ಪರಿಧಿಗೆ ಸೆಳೆದು ತಂದ ಮಾಯಾವಿಗೆ ಗುರಿಯೊಂದ ಮರೆಯುತ ಕರಗೋ ಜೀವನವೆಲ್ಲವೇ. ಅರಿಯೇನೋ ಬದಲಾದ ಹಾಗಿದೆ, ಹೊಸ ಪುಟವೊಂದು ತೆರೆದಂತಿದೆ.